PK creations ಯೂಟ್ಯೂಬ್ನವ್ರಿಗೆ ಸಬ್ಸ್ಕ್ರೈಬ್ ಮಾಡಿ, ಮಾಡ್ತಾನೇ ಇರಿ ಎಂದು ಅದು ಬಾಳಲಿ, ಬೆಳಗಲಿ, ಉದ್ಧಾರ ಆಗಲಿ.
ಫ್ರೆಂಡ್ಸ್, ನೀವೇನಾದ್ರೂ ನೆಲಮಂಗ್ಲ ಅಕ್ಕಪಕ್ಕ BMRDA approved ಆಗಿರುವಂತ ಏಕಾತ ಸೈಟ್ ನೋಡ್ತಾ ಇದ್ದೀರಾ? ಬ್ಯಾಂಗ್ಳೂರ್ ಟು ತುಮಕೂರು NH 4 ಹೈವೇಗೆ ತುಂಬಾನೇ ಹತ್ತಿರದಲ್ಲಿ ಈ ಲೇಔಟ್ ಇದೆ. ಇನ್ನ ನಿಮ್ಗೇನಾದ್ರೂ ನ್ಯಾಷನಲೈಸ್ ಬ್ಯಾಂಕ್ ಅಲ್ಲಿ ಲೋನ್ ಬೇಕಾ? ಅಪ್ ಟು 80% ವರೆಗೂ ನಿಮ್ಗೆ ಅವರೇ ಲೋನ್ ಮಾಡಿಸ್ಕೊಡ್ತಾರೆ. ಇನ್ನ ಇದು ನಿಮ್ಗೆ ಪ್ರೀ ಲಾಂಚಿಂಗ್ ಆಫರ್ ಅಲ್ಲಿ ಸಿಗ್ತಿದೆ. ಇನ್ನ ನಿಮ್ಗೇನಾದ್ರೂ ಇದೇ ತರ ಸೈಟ್ ಅವೈಲಬಲ್ ಬೇಕು ಅಂತ ಇದ್ಯಾ, ಅಥವಾ ಕಾರ್ನರ್ ಸೈಟೇ ಬೇಕು ಅಂತ ಇದ್ಯಾ? ಅದು ಕೂಡ ನಿಮ್ಗೆ ಪ್ರೆಸೆಂಟ್ ಗೆ ಅವೈಲಬಲ್ ಇದೆ. ಇನ್ವೆಸ್ಟ್ಮೆಂಟ್ ಪರ್ಪಸ್ ಅಂತ ನೋಡ್ತಾ ಇದ್ದೀರಾ, ಇಲ್ಲಿ ಇನ್ವೆಸ್ಟ್ ಕೂಡ ಮಾಡ್ಬೋದು. ಇಲ್ಲ ಮನೆ ಕಟ್ಸ್ಕೊಂಡ್ ಇರ್ತೀರಾ ಅಂದ್ರೆ ನೀವು ವರ್ಕ್ ಕಂಪ್ಲೀಟ್ ಆದ್ಮೇಲೆ ಮನೆ ಕಟ್ಸ್ಕೊಂಡು ಇಲ್ಲಿ ಸ್ಟೇ ಇರಬಹುದು. ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. ನಾನ್ ನಿಮ್ಮ PK creation. Friends, ನಾನಿವತ್ತು ಹೊಯ್ಸಳ ಡೆವಲಪರ್ಸ್ ಅಂಡ್ ಪ್ರಮೋಟರ್ಸ್ ಅವರು ಮಾಡಿರುವಂತಹ BMRDA approved layout ಅಲ್ಲಿ ಇದ್ದೀನಿ. ಫ್ರೀ ಲಾಂಚಿಂಗ್ ಆಫರ್ ಅನ್ಬಿಟ್ಟು ನಿಮ್ಗೋಸ್ಕರನೇ ತಂದಿರೋದು. ಇನ್ನ ಈ ಜಾಗ ಎಲ್ಲಿ ಬರುತ್ತೆ, ಪ್ರೈಸ್ ಏನಿದೆ, ಡೆವಲಪ್ಮೆಂಟ್ ಏನೇನ್ ಮಾಡ್ಕೊಡ್ತಾರೆ, ಮತ್ತೆ ಬುಕ್ಕಿಂಗ್ ಪ್ರೊಸೀಜರ್ಸ್ ಯಾವ ತರ ಇರುತ್ತೆ ಅಂತ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಲೆ ಪೂರ್ತಿಯಾಗಿ ನೋಡಿ. ಇನ್ನ ಯಾರೆಲ್ಲ ನಮ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಮರಿದಲೆ ವಿಡಿಯೋಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನ ಈ ಲೇಔಟ್ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳಿಸ್ಕೊಳ್ಳೋದಕ್ಕೆ ಹೊಯ್ಸಳ ಡೆವಲಪರ್ಸ್ ಅಂಡ್ ಪ್ರಮೋಟರ್ಸ್ MD ಆದಂತಹ ದಿಲೀಪ್ ಸರ್ನ welcome ಮಾಡೋಣ.
ಸೊ ಲೇಔಟ್ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳ್ಕೊಳ್ಳೋಣ.
Hello madam.
ಹೇಗಿದ್ದೀರಾ ಸರ್?
ಚೆನ್ನಾಗಿದ್ದೀವಿ ಮೇಡಮ್, ನೀವು ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್. ಸರ್, ನಿಮ್ ಕಂಪ್ನಿ ಬಗ್ಗೆ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ ಸರ್.
ಓಕೆ ಮೇಡಮ್, ನಮ್ಮ ಕಂಪನಿ ಬಂದ್ಬಿಟ್ಟು ಹೊಯ್ಸಳ ಡೆವಲಪರ್ಸ್ ಅಂಡ್ ಪ್ರಮೋಟರ್ಸ್ ಅಂತ. 2009ಇಂದ ನಾವು ಕಸ್ಟಮರ್ಸ್ಗೆ ಸೈಟ್ಗಳನ್ನ ಕೊಡ್ತಾ ಬಂದಿದ್ದೀವಿ. ಈಗ ಪ್ರೆಸೆಂಟ್ ನಮ್ಮ ಆಫೀಸ್ ಬಂದ್ಬಿಟ್ಟು ನಿಮಗೆ ನಾಗರಬಾವಿ ಸೆಕೆಂಡ್ ಸ್ಟೇಜಲ್ಲಿ ಆಪೋಸಿಟ್ ಟು ಅಂಬೇಡ್ಕರ್ ಕಾಲೇಜ್ ಹತ್ರ ಇದೆ.
ಓಕೆ, ಎಷ್ಟು ವರ್ಷದಿಂದ ನಿಮ್ ಕಂಪ್ನಿ ಇದೆ ಸರ್?
ಅದೇ ಮೇಡಮ್, 2009ಇಂದ ನಾವು ಸೈಟ್ಗಳನ್ನ ಕೊಟ್ಕೊಂಡ್ ಬರ್ತಾ ಇದ್ದೀವಿ. ಲಾಸ್ಟ್ 1.5 ಇಯರಿಂದ ನಾವು ಕಂಪನಿನ ಆಫೀಸ್ ಮಾಡಿಕೊಂಡು ರನ್ ಮಾಡ್ತಾ ಇದ್ದೀವಿ.
ಓಕೆ, ಎಷ್ಟು ಪ್ರಾಜೆಕ್ಟ್ ನ ಇಲ್ಲಿವರೆಗೂ ಕಂಪ್ಲೀಟ್ ಮಾಡಿದ್ದೀರಾ ಸರ್ ನೀವು?
ಮೇಡಮ್, ಪ್ರೆಸೆಂಟ್ ಈಗ ಇದನ್ನು ಸೇರಿಸಿದ್ರೆ ಈಗ ಇದು 9th project ನಮ್ದು ನಾವು ಮಾಡ್ತಾ ಇರೋದು. ಇದ್ರ ಜೊತೆಗೆ ಈಗ ನೆಕ್ಸ್ಟ್ ಅಂಚಿಪುರದಲ್ಲಿ ಒಂದು ಮಾಡ್ತಾ ಇದೀವಿ, 10th project. ಎಲ್ಲ ಪ್ರಾಜೆಕ್ಟು ಆಲ್ಮೋಸ್ಟ್ ಕಂಪ್ಲೀಟೆಡ್ ಎಲ್ಲ. ಇದನ್ನ ಪ್ರೀ ಲಾಂಚಿಂಗ್ ಆಫರ್ ಅಲ್ಲಿ ಕಸ್ಟಮರ್ಸ್ಗೆ ಒಂದು ಬೆಸ್ಟ್ ಬೆನಿಫಿಟ್ಸ್ ಆಗೋ ತರ ಕೊಡೋಣ ಅಂತ ಹೇಳಿ.
ಸರ್, ನಾವಿವಾಗ ಯಾವ ಜಾಗದಲ್ಲಿ ಇದ್ದೀವಿ ಸರ್?
ಮೇಡಮ್, ಇದು ಬಂದ್ಬಿಟ್ಟು ನಿಮಗೆ ಅಟ್ಯಾಚ್ಡ್ ಟಿ ಬೇಗೂರ್ ಬರುತ್ತೆ. ಟಿ ಬೇಗೂರು ಗ್ರಾಮಕ್ಕೆ ಹೊಂದ್ಕೊಂಡಿರುವಂತ ಜಾಗ. ನಿಮಗೆ ನೆಲಮಂಗ್ಲ ತಾಲೂಕ್ ಬರುತ್ತೆ, ಆಮೇಲೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಬರುತ್ತೆ, ಕಸಬಾ ಹೋಬ್ಳಿ ಬರುತ್ತೆ ಮೇಡಮ್ ಇದು.
ಓಕೆ ಸರ್, ಲೇಔಟ್ ಮುಂದೆನೆ ರೋಡ್ ಇದೆ. ಸೊ ಇಲ್ಲಿ ಬಸ್ಸಸ್ ಅವೈಲಬಲ್ ಎಲ್ಲ ಇದೆಯಾ ಸರ್?
ಮೇಡಮ್, ಇದು ಬಂದ್ಬಿಟ್ಟು ನಿಮಗೆ ವಿಲೇಜ್ಗೆ ಅಟ್ಯಾಚ್ ಆಗಿರುವಂತ ರೋಡು. ಟೂ ವೀಲರ್ಸ್, ಫೋರ್ ವೀಲರ್ ಅಲ್ಲೆಲ್ಲ ಓಡಾಡ್ಬೋದು. ಬಸ್ ಬಂದ್ಬಿಟ್ಟು ನಿಮಗೆ ಇಲ್ಲಿ ವಾಕಬಲ್ ಡಿಸ್ಟೆನ್ಸ್ ಒಂದು 100 ಮೀಟರ್ ಅಲ್ಲಿ ಇಲ್ಲಿ ಆನಂದ್ ನಗರ ಸರ್ಕಲ್ ತನಕ ಬರುತ್ತೆ. ಗೌರ್ಮೆಂಟ್ ಸ್ಕೂಲ್ ಇದೆ, ಅಲ್ಲಿ ತನಕ ಬರುತ್ತೆ madam bus.
Okay sir. Sir, ಈ ಲೇಔಟ್ ಫ್ರೀ ಲಾಂಚಿಂಗ್ ಆಫರ್ ಅನ್ಬಿಟ್ಟು ಕೊಡ್ತಿರೋದು, ಏನೇನ್ ಡೆವಲಪ್ಮೆಂಟ್ ನ ಮಾಡ್ಕೊಡ್ತೀರಾ ಸರ್?
ಹೌದು. ಮೇಡಮ್, ಇದು ಬಂದ್ಬಿಟ್ಟು ನಿಮಗೆ ಪ್ರೀ ಲಾಂಚಿಂಗ್ ಆಫರ್ ಅಲ್ಲಿ ನಾವು ಮಾಡಿಸ್ತಾ ಇರೋದ್ರಿಂದ ನಿಮಗೆ BMRDA approved layout ಆಗಿರೋದ್ರಿಂದ ನಿಮಗೆ ವಾಟರ್ ಕನೆಕ್ಷನ್ಸ್ ಆಗಿರ್ಬೋದು, ಡ್ರೈನೇಜ್ ಆಗಿರ್ಬೋದು, CA ಜಾಗ, ಪಾರ್ಕು, ಓವರ್ ಹೆಡ್ ಟ್ಯಾಂಕು, ಒಂದು ಅಪ್ರೂವ್ಡ್ ಲೇಔಟ್ಗೆ ಏನೇನ್ ಡೆವಲಪ್ಮೆಂಟ್ಸ್ ಬೇಕು, ಏನೇನ್ ಡೆವಲಪ್ಮೆಂಟ್ಸ್ ಕೊಡ್ತೀವಿ ನಾರ್ಮಲ್ ಆಗಿ ಎಲ್ಲಾ ತರ ಡೆವಲಪ್ಮೆಂಟ್ಸ್ ಬರುತ್ತೆ ಮೇಡಮ್ ಇದರಲ್ಲಿ.
ಓಕೆ ಸರ್. ಸರ್, ಈ ಲೇಔಟ್ಗೆ ರೋಡ್ ಕನೆಕ್ಟಿವಿಟಿ ಯಾವ ತರ ಸರ್?
ರೋಡ್ ಕನೆಕ್ಟಿವಿಟಿ ಬಂದ್ಬಿಟ್ಟು ಮೇಡಮ್ ನಿಮಗೆ NH 4 ಇಂದ ಇಲ್ಲಿಗೆ ಜಸ್ಟ್ 1.2 ಕಿಲೋಮೀಟರ್ ಆಗುತ್ತೆ. Two road, three road connectivity ಇದೆ. ಟೂ ರೋಡ್ ಬಂದ್ಬಿಟ್ಟು ನಿಮಗೆ NH 4 ಅಂದ್ರೆ ಬೆಂಗಳೂರು ಟು ತುಮಕೂರು ಹೈವೇ ಇಂದ ಕನೆಕ್ಟ್ ಆಗಿರುವಂತ ರೋಡ್. ಇನ್ನೊಂದು ರೋಡ್ ಬಂದ್ಬಿಟ್ಟು ನಿಮಗೆ ಕುಣಗಾಲ್ ಬೈಪಾಸ್ ಕಡೆಯಿಂದನೂ ಬರ್ಬೋದು. ಬೆಂಗಳೂರು ಟು ಹಾಸನ್ ರೋಡ್ ಇದೆಯಲ್ಲ, ಆ ಕಡೆಯಿಂದನೂ ಬರ್ಬೋದು. ನಿಮಗೆ ಒಂದ್ ಬಂದ್ಬಿಟ್ಟು ರಮಣ್ ರಾವ್ ಹಾಸ್ಪಿಟಲ್ ರೋಡ್ ಅಂತ ಹೇಳ್ಬಿಟ್ಟು ಡೈರೆಕ್ಟ್ ಕನೆಕ್ಟ್ ಆಗುತ್ತೆ. ಇನ್ನೊಂದು ಟಿ ಬೇಗೂರು ಆರ್ಚ್ ಎಂಟ್ರಿಯಿಂದನೂ ಒಳಗಡೆ ಬಂದ್ಬಿಟ್ಟು ಕನೆಕ್ಟ್ ಆಗುತ್ತೆ ಮೇಡಮ್. ತ್ರೀ ರೋಡ್ ಕನೆಕ್ಟಿವಿಟಿ ಇದೆ ಈ ಲೇಔಟ್ಗೆ.
ಓಕೆ, ತ್ರೀ ರೋಡ್ ಕನೆಕ್ಟಿವಿಟಿ ಬರುತ್ತೆ.
ಹೌದು.
Sir, Hoysala developers and promoters ಅಲ್ಲೇ ಕಸ್ಟಮರ್ ಏನಕ್ಕೆ ಸೈಟ್ ತಗೊಬೇಕು sir?
Madam, Hoysala developers and promoters ಅಂದ್ರೇನೆ ನಂಬಿಕೆಗೆ ಮತ್ತೊಂದು ಹೆಸರು ಅಂತಾನೆ ನಾವು 2009 ಇಂದನೂ ಹೇಳ್ಕೊಂಡು ಬಂದಿರೋದು ಕಸ್ಟಮರ್ಸ್ಗೆ. ಅದೇ ತರನೇ ಬಿಸ್ನೆಸ್ ಮಾಡ್ಕೊಂಡು ಬಜೆಟೆಡ್ ಸೈಟ್ಸ್ ನ ಕೊಡ್ತಾ ಬಂದಿದ್ವಿ ಇದುವರೆಗೂ. ಹಾಗಾಗಿ ಹೊಯ್ಸಳ ಡೆವಲಪರ್ಸ್ ಅಂಡ್ ಪ್ರಮೋಟರ್ಸ್ ಅಲ್ಲೇ ಸೈಟ್ ತಗೊಳ್ಳಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ಓಕೆ, ಈ ಲೇಔಟ್ಗೆ ಸರೌಂಡಿಂಗ್ ಡೆವಲಪ್ಮೆಂಟ್ ಏನೇನ್ ಬರುತ್ತೆ ಸರ್?
ಮೇಡಮ್, ಈ ಲೇಔಟ್ಗೆ ಬಂದ್ಬಿಟ್ಟು ನಿಮಗೆ ವೆರಿ ನಿಯರೆಸ್ಟ್ ಅಂದ್ರೆ ಬೆಂಗಳೂರು ಟು ತುಮಕೂರು ಹೈವೇ ಜಸ್ಟ್ 1.2 to 1.4 kilometre reach ಆಗ್ಬಿಡ್ತೀವಿ. ಒಂದ್ ಸೈಡ್ ಇಂದ ಹೋದ್ರೆ 1.2 ಕಿಲೋಮೀಟರ್ ಆಗುತ್ತೆ, ಇನ್ನೊಂದ್ ಕಡೆಯಿಂದ ಹೋದ್ರೆ ನಿಮಗೆ 1.4 ಕಿಲೋಮೀಟರ್ ಆಗುತ್ತೆ. ಜೊತೆಗೆ ನಿಯರ್ ಬೈ ಅಟ್ಯಾಚ್ಡ್ ಲೇಔಟ್ ತರನೇ ಇರೋದು ಜಸ್ಟ್ ಒನ್ ಆರ್ ಟೂ ಸೈಟ್ಸ್ಗೆ ನಿಮಗೆ ಕಾಣೋ ತರ ಡಿ ಮಾರ್ಟ್ ವೇರ್ ಹೌಸ್ ಇದೆ. ಆಮೇಲೆ ನಿಮಗೆ ನೆಲಮಂಗಲ ಡಿ ಮಾರ್ಟ್ ತುಂಬಾ ಹತ್ರ, ನೆಲಮಂಗಲ ಸಿಟಿನೇ ತುಂಬಾ ಹತ್ರ ಇಲ್ಲಿಗೆ. ಜೊತೆಗೆ ನಿಮಗೆ ರಮಣ್ ರಾವ್ ಹಾಸ್ಪಿಟಲ್ ಬರುತ್ತೆ, ಸಿದ್ಧಾರ್ಥ ಇನ್ಸ್ಟಿಟ್ಯೂಟ್ ಆಫ್ ಕಾಲೇಜಸ್ ಬರುತ್ತೆ, ಪ್ರತಿಯೊಂದು ಡೆವಲಪ್ಮೆಂಟ್ಸ್, ಸ್ಕೂಲು, ಕಾಲೇಜಸ್ ಆಗಿರ್ಬೋದು, ಹಾಸ್ಪಿಟಲ್ ಆಗಿರ್ಬೋದು, ಹರ್ಷ ಹಾಸ್ಪಿಟಲ್ ಆಗಿರ್ಬೋದು, ಎಲ್ಲ ಡೆವಲಪ್ಮೆಂಟ್ಸ್ ತುಂಬಾ ನಿಯರೆಸ್ಟ್ ಅಲ್ಲೇ ಇದೆ ಮೇಡಮ್. ವಿತಿನ್ 5 to 10 minutes ಅಲ್ಲಿ ರೀಚ್ ಆಗ್ಬಿಡ್ಬೋದು.
ಓಕೆ ಸರ್, ಈ ಲೇಔಟ್ ಅಲ್ಲಿ ಪರ್ಚೇಸ್ ಮಾಡಿದ್ರೆ ಈಗ ಕಸ್ಟಮರ್ಸ್ ವರ್ಕ್ಗೆಲ್ಲ ಹೋಗ್ಬೇಕಾಗುತ್ತೆ. ಸೊ ಇಲ್ಲಿ ಸರೌಂಡಿಂಗ್ ಕಂಪ್ನೀಸ್ ಏನ್ ಬರುತ್ತೆ ಸರ್?
ಮೇಡಮ್, ಇಲ್ಲಿ ಬಂದ್ಬಿಟ್ಟು ನಿಮಗೆ ವೆರಿ ನಿಯರೆಸ್ಟ್ ಅಂದ್ರೆ ದಾಬಸ್ಪೇಟೆ ಇಂಡಸ್ಟ್ರಿಯಲ್ ಏರಿಯಾ ರೀಚ್ ಆಗ್ಬೋದು. ಏಷ್ಯಾಗೆ ನಂಬರ್ 1 ಇಂಡಸ್ಟ್ರಿಯಲ್ ಏರಿಯಾ ಅಂತ ಹೇಳ್ಬಿಟ್ಟು ಅದು ತುಂಬಾ ಫೇಮಸ್ ದಾಬಸ್ಪೇಟೆ ಆಗಿರ್ಬೋದು. ಆಮೇಲೆ ನೆಲಮಂಗ್ಲ ಇಂಡಸ್ಟ್ರೀಸ್ ಆಗಿರ್ಬೋದು. ಆಮೇಲೆ ಪೀಣ್ಯಾಗುನು ವೆರಿ ಫಾಸ್ಟ್ ಆಗಿ ರೀಚ್ ಆಗ್ಬೋದು. ಅಂಡ್ ತುಂಬಾ ನಿಯರೆಸ್ಟ್ ಅಲ್ಲಿ ನಿಮಗೆ ಸರೌಂಡಿಂಗ್ಸ್ ಅಲ್ಲಿ ಇಂಡಸ್ಟ್ರೀಸ್ ಆಗಿರ್ಬೋದು, ಸಾಫ್ಟ್ವೇರ್ ಕಂಪ್ನೀಸ್ ಆಗಿರ್ಬೋದು, ಎಲ್ಲ ಸಿಗುತ್ತೆ ಮೇಡಮ್.
ನೋಡಿದ್ರಲ್ವಾ ವೀಕ್ಷಕರೇ, ಅಕ್ಕಪಕ್ಕ ಮನೆಗಳು ತುಂಬಾನೇ ಚೆನ್ನಾಗಿ ಕನ್ಸ್ಟ್ರಕ್ಷನ್ ಆಗಿದೆ. ಏರಿಯಾ ವೈಸ್ ಕೂಡ ತುಂಬಾನೇ ಚೆನ್ನಾಗಿ ಡೆವಲಪ್ಮೆಂಟ್ ಆಗಿದೆ. ಸ್ಕೂಲು, ಕಾಲೇಜ್, ಹಾಸ್ಪಿಟಲ್, ಮೆಡಿಕಲ್ ಆಗಿರ್ಬೋದು, ಮತ್ತೆ ಕಂಪನೀಸ್ ಆಗಿರ್ಬೋದು, ತುಂಬಾನೇ ನಿಯರ್ ಅಲ್ಲಿ ಇದೆ. ಸೊ ಇನ್ನೇ ತಡ ಮಾಡ್ತೀರಾ? ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿ, ಫ್ಯಾಮಿಲಿ ಜೊತೆ ಬಂದು ಆದಷ್ಟು ಬೇಗ ವಿಸಿಟ್ ಮಾಡಿ. ಫ್ರೀ ಲಾಂಚಿಂಗ್ ಆಫರ್ ಅನ್ಬಿಟ್ಟು ಕೊಟ್ಟಿದ್ದಾರೆ, ಒಂದು ಒಳ್ಳೆ ಬಜೆಟ್ ಅಲ್ಲಿ ಕೊಡ್ತಾರೆ. ಆದಷ್ಟು ಬೇಗ ನೀವು ಸೈಟ್ ನ ನಿಮ್ದಾಗಿಸ್ಕೊಳ್ಳಿ. ಸರ್, ಈಗ ಕಸ್ಟಮರ್ಸ್ ವಿಸಿಟ್ ಮಾಡಬೇಕು, ಸೊ ಯಾವ ತರ ಸರ್? ಪಿಕಪ್ ಡ್ರಾಪ್ ಇರುತ್ತಾ, ಇಲ್ಲ ಆಫೀಸ್ ಹತ್ರನೇ ಬರ್ಬೇಕಾ? ನಿಮ್ ಕಡೆಯಿಂದ ಏನ್ ಫೆಸಿಲಿಟಿ ಇರುತ್ತೆ ಸರ್?
ಮೇಡಮ್, ಇವಾಗ ನೀವು ಹೇಳಿದ ತರ ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಸ್ಟಮರ್ ಇಂಟ್ರೆಸ್ಟೆಡ್ ಇದ್ದು ಕಾಲ್ ಮಾಡಿ ನಿಮಗೆ ವಿಸಿಟಿಂಗ್ಸ್ ಯಾವ್ಯಾವ ತರ ಅಂತ ಕೇಳ್ಕೊಬಹುದು. ಸರೌಂಡಿಂಗ್ ಈಗ ನಮ್ಮ ಆಫೀಸ್ ಬಂದ್ಬಿಟ್ಟು ನಾಗರಬಾವಿ ಸೆಕೆಂಡ್ ಸ್ಟೇಜ್ ಅಲ್ಲಿ ಇದೆ. ಅಲ್ಲಿ ಸರೌಂಡಿಂಗ್ 5 ಕಿಲೋಮೀಟರ್ ಸರೌಂಡಿಂಗ್ ಅಲ್ಲಿ ಕಸ್ಟಮರ್ಸ್ ಇದ್ರೆ, ಇಲ್ಲ ಆಫೀಸ್ ಹತ್ರನೇ ಬರ್ತೀವಿ ಅಂದ್ರೆ ಫ್ಯಾಮಿಲಿ ಜೊತೆಗೆ ನಾವೇನೆ ಕರ್ಕೊಂಡ್ ಬಂದು ವಿಸಿಟ್ ಮಾಡಿ ಜಾಗ ತೋರಿಸ್ಕೊಂಡು ವಾಪಸ್ ಕರ್ಕೊಂಡೋಗಿ ಆಫೀಸ್ ಹತ್ರ ಡ್ರಾಪ್ ಮಾಡ್ತೀವಿ. ನಿಮಗೆ ಇಲ್ಲ ಇಲ್ಲೇ ನಿಯರ್ ಇದೀನಿ, ನೆಲಮಂಗಲ ಸರೌಂಡಿಂಗ್ ಅಲ್ಲಿ ಇದೀನಿ, ದಾಸರಳ್ಳಿ ಇದೀನಿ, ಆ ತರ ಏನಾದ್ರು ಇದ್ರೆ, ಇಲ್ಲ ನೀವಾಗೆ ವಾಲಂಟ್ರಿ ಆಗಿ ಬಂದು ವಿಸಿಟ್ ಮಾಡ್ತೀವಿ ಅಂದ್ರೆ ಜಾಗದ ಹತ್ರನೇ ಬಂದ್ಬಿಟ್ಟು ಡೈರೆಕ್ಟ್ ವಿಸಿಟ್ ಮಾಡ್ಬಿಟ್ಟು, ಇಲ್ಲೂ ನಮ್ಮ ಮ್ಯಾನೇಜರ್ಸ್ ಗಳು ಇರ್ತಾರೆ, ಅವೈಲಬಲ್ ಲಿಸ್ಟ್ ಏನೇನಿದೆ ತಿಳ್ಕೊಂಡು ನೀವು ಇಲ್ಲೂ ಬೇಕಾದ್ರೆ ಮಾತಾಡ್ಕೊಂಡು ಕ್ಲೋಸ್ ಮಾಡ್ಕೋಬಹುದು.
ಇಲ್ಲಿ ಎನಿ ಟೈಮ್ ಇರ್ತಾರಾ ಸರ್?
ಹೌದು ಮೇಡಮ್, ಎನಿ ಟೈಮ್ ಇರ್ತಾರೆ.
ಓಕೆ, ಅಂದ್ರೆ ಡೈರೆಕ್ಟ್ ಬಂದ್ರು ಕೂಡ ಅವೈಲಬಲ್ ಸಿಗ್ತಾರೆ.
ಸಿಗ್ತಾರೆ. ಮಾರ್ನಿಂಗ್ 10 to 6:30 ವರೆಗೆ, ಅಂದ್ರೆ ಡ್ಯೂಟಿ ಟೈಮಿಂಗ್ಸ್ ಅಲ್ಲಿ ನಿಮಗೆ ಅವೈಲಬಲ್ ಸಿಗ್ತಾರೆ.
ಪ್ರೀ ಲಾಂಚಿಂಗ್ ಆಫರ್ ಅಲ್ಲಿ ಲೇಔಟ್ ನ ಕೊಡ್ತಿದ್ದೀರಾ. ವರ್ಕ್ ಸ್ಟಾರ್ಟ್ ಆಗೋದಕ್ಕೆ ಇನ್ನ ಎಷ್ಟು ಟೈಮ್ ಬೇಕಾಗುತ್ತೆ ಸರ್? ಯಾಕಂದ್ರೆ ನಮ್ ಕಸ್ಟಮರ್ ಬರ್ತಾರೆ, ಜಾಗ ಇಷ್ಟ ಆಗುತ್ತೆ, ಬುಕ್ಕಿಂಗ್ ಪ್ರೊಸೀಜರ್ಸ್ ಎಲ್ಲ ಯಾವ ತರ ಇರುತ್ತೆ ಸರ್?
ಮೇಡಮ್, ನಾವು ಪ್ರೀ ಲಾಂಚಿಂಗ್ ಅಲ್ಲಿ ಕೊಡ್ತಾ ಇರೋ ಉದ್ದೇಶ ಏನಂದ್ರೆ ಕಸ್ಟಮರ್ಸ್ಗೆ, ಈಗ ನಾನು ಇದು ನೈನ್ತ್ ಪ್ರಾಜೆಕ್ಟ್ ಅಂತ ಹೇಳಿದೆ ನಿಮಗೆ ಸ್ಟಾರ್ಟಿಂಗ್ ಅಲ್ಲೇನೆ. ಈ ನೈನ್ತ್ ಪ್ರಾಜೆಕ್ಟ್ ಗಳಲ್ಲೂ ನಾನು ಸ್ಟಾರ್ಟಿಂಗ್ ಅಲ್ಲಿ ಏನ್ ಫೇಸ್ ಮಾಡಿದೀನಿ ಕಸ್ಟಮರ್ ಕಡೆಯಿಂದ ಅಂದ್ರೆ, ಅವ್ರು ಮಾತಾಡೋದು ನಮ್ಗೆ ಹೇಳೋದೇನು ಅಂದ್ರೆ, ಸರ್ ನೀವು ಫಸ್ಟ್ ಹೇಳಿದಿದ್ರೆ ನಮ್ಗೆ ಈಸ್ಟ್ ಫೇಸಿಂಗ್ ಸಿಗ್ತಾ ಇತ್ತು, ಇಲ್ಲ ಅಂದ್ರೆ ನೀವು ಕಾರ್ನರ್ ತಗೋತಾ ಇದ್ದೆ, ಆತರ ಕೇಳ್ತಾರೆ ನಮ್ಗೆ ಪ್ರಿಫರಬಲ್. ಆಮೇಲೆ ಈಗ ರೋಡ್ಗೆ ಇದು ಅಟ್ಯಾಚ್ ಆಗಿರೋದ್ರಿಂದ ರೋಡ್ ಅಟ್ಯಾಚ್ ಸೈಟ್ ಬೇಕಾಗಿತ್ತು, ಆ ತರ ಪ್ರಿಫರಬಲ್ ಅವರು ನಮಗೆ ಮೆನ್ಷನ್ ಮಾಡಿ ಕೇಳೋದ್ರಿಂದ ನಾನು ಪ್ರೀ ಲಾಂಚಿಂಗ್ ಅಲ್ಲಿ ಇದನ್ನ ಲಾಂಚ್ ಮಾಡ್ತಾ ಇರೋದು. ಯಾಕೆಂದ್ರೆ ಈಗ ಅವರಿಗೆ ಫೇಸಿಂಗ್ಸ್ ಆಗಿರ್ಬೋದು, ಆಮೇಲೆ ಕಾರ್ನರ್ ಸೈಟ್ಸ್ ಗಳಾಗಿರ್ಬೋದು, ಪ್ರತಿ ಒಂದೂ ಅವೈಲಬಲ್ ಇದೆ. ಅವ್ರು ಬಂದ್ಬಿಟ್ಟು ಜಾಗನ ನೋಡ್ಬಿಟ್ಟು ನನಗೆ ಸರ್ ಈ ಈಸ್ಟ್ ಫೇಸಿಂಗ್ ಬೇಕು ಅಂದ್ರೆ ಈಸ್ಟ್ ಫೇಸಿಂಗ್ ತಗೋಬಹುದು, ಎಕ್ಸಾಕ್ಟ್ ಆಗಿ ಸ್ಕ್ವೇರ್ ಆಗಿರೋ ಜಾಗ ಬೇಕಂದ್ರೆ ಸ್ಕ್ವೇರ್ ಆಗಿರೋ ತಗೋಬಹುದು, ಇಲ್ಲ ಕುಬೇರನ್ ಮೂಲೆ ಬೆಳೆದಿರೋ ಜಾಗ ಕೇಳ್ತಾರೆ ಸ್ವಲ್ಪ ಕಸ್ಟಮರ್ಸ್. ಆ ತರ ಅವ್ರಿಗೆ ಯಾವ ತರ ಇಂಟ್ರೆಸ್ಟ್ ಇರುತ್ತೆ ಕಸ್ಟಮರ್, ಆ ತರ ಅದನ್ನ ಸೆಲೆಕ್ಟ್ ಮಾಡ್ಕೊಂಡು ಅವ್ರು ಬುಕಿಂಗ್ ಮಾಡ್ಕೊಂಡ್ರೆ ನೆಕ್ಸ್ಟ್ ಪ್ರೋಸೆಸ್ ಬಂದ್ಬಿಟ್ಟು ನಿಮಗೆ ನಾವು ನೀವು ಕೇಳಿದ ತರ ಇನ್ನೊಂದು 15 ಡೇಸ್ ಒನ್ ಮಂತ್ ಅಲ್ಲೆಲ್ಲ ವರ್ಕಿಂಗ್ ಪ್ಲಾನ್ ಬಂದ ತಕ್ಷಣ ಇಮಿಡಿಯೇಟ್ ಸ್ಟಾರ್ಟ್ ಮಾಡ್ತೀನಿ. ವರ್ಕ್ ಸ್ಟಾರ್ಟ್ ಆಗ್ಬಿಟ್ರೆ ನಿಮಗೆ ಅವ್ರಿಗೆ ಪ್ರೈಸ್ ವೈಸ್ ಆಗಿರ್ಬೋದು, ಆಮೇಲೆ ನಿಮಗೆ ಫೇಸಿಂಗ್ಸ್ ಆಗಿರ್ಬೋದು, ಎಲ್ಲದನ್ನು ಬೆಟರ್ ಆಪ್ಷನ್ ಅಲ್ಲಿ ಸಿಕ್ಕಿರುತ್ತೆ ಸ್ಟಾರ್ಟಿಂಗ್ ಅಲ್ಲೇನೆ. ಲಾಸ್ಟಿಗೆ ಬರೋ ಕಸ್ಟಮರ್ಸ್ ಗಳಿಗೆ ಅವ್ರಿಗೆ ಯಾವ್ದು ಅವೈಲಬಲ್ ಇರುತ್ತೆ ಅದನ್ನ ನೋಡಿ ಬುಕಿಂಗ್ ಮಾಡ್ಕೋಬೇಕಾಗುತ್ತೆ. ಇವಾಗ ಪ್ರೆಸೆಂಟ್ ಬಂದ್ರೆ ಅವರಿಗೆ ಆಸ್ ಪರ್ ನಮ್ದು ಪ್ಲಾನ್ ಪ್ರಕಾರ ಸೈಟ್ ನ ನೋಡ್ಬಿಟ್ಟು ಹೋಲ್ಡ್ ಮಾಡಿ ಇಟ್ಕೋಬಹುದು. ಆ ತರ ಇರುತ್ತೆ.
ಅಂದ್ರೆ ಇವಾಗ ಪ್ರೆಸೆಂಟ್ ಬಂದ್ರೆ ಕಾರ್ನರ್ ಸೈಟ್ ಆಗಿರ್ಬೋದು, ಈಸ್ಟ್ ಫೇಸಿಂಗ್ ಬೇಕಂದವ್ರಿಗೆ ಈಸ್ಟ್ ಫೇಸಿಂಗ್ ಗೆ, ವೆಸ್ಟ್, ಸೌತ್ ಅದೆಲ್ಲ ಪ್ರೆಸೆಂಟ್ ಅವೈಲಬಲ್ ಇದೆ.
ಹೌದು, ಅವೈಲಬಲ್.
ಕಸ್ಟಮರ್ ಬಂದು ಅವ್ರಿಗೆ ಯಾವ್ದು ಇಷ್ಟನೋ ಅದನ್ನ ಪರ್ಚೇಸ್ ಮಾಡ್ಬೋದು.
ಹೌದು ಮೇಡಮ್. ಈಗ ಸ್ಟಾರ್ಟಿಂಗ್ ಒಂದು 3 ಸೈಟ್ಸ್ ನ ಬುಕಿಂಗ್ ತಗೊಂಡಿದ್ದೀನಿ ಆಲ್ರೆಡಿ. ಇನ್ನು ಹೌದು, 3 ಸೈಟ್ಸ್ ನ ಬುಕಿಂಗ್ ತಗೊಂಡಿದ್ದೀನಿ.
ಆಲ್ರೆಡಿ 3 ಸೈಟ್ಸ್ ಆಗಿದೆ.
ಈಗ ಪ್ರೆಸೆಂಟ್ ಅವೈಲಬಲ್ ಇರೋದ್ರಲ್ಲಿ ಯಾವ್ಯಾವ ಸೈಟ್ಸ್ ಇದೆ ಅದನ್ನ ನೋಡ್ಬಿಟ್ಟು ಇನ್ನು ತುಂಬಾ ಅವೈಲಬಲ್ ಇದೆ. 22 ಸೈಟ್ಸ್ ಬರುತ್ತೆ ಟೋಟಲ್ ನಿಮಗೆ. ಆ 22 ಸೈಟ್ಸ್ ಅಲ್ಲಿ ಯಾವ್ಯಾವ್ದು ಸಿಗುತ್ತೆ ಎಲ್ಲಾನು ಪ್ಲಾನ್ ಮಾಡ್ಕೊಂಡು ಅವ್ರು ಇನ್ವೆಸ್ಟ್ ಮಾಡಿ ಇಟ್ಕೊಂಡ್ರೆ ನಾನು ಬೆಟರ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಓಕೆ ಸರ್, ಈ ರೋಡ್ ಅಲ್ಲಿ ಈ ರೋಡ್ ಎಷ್ಟು ಬಿಡ್ತೀರಾ sir?
Madam, as per approved plan ಪ್ರಕಾರ ಎಲ್ಲ 30 ಫೀಟ್ ರೋಡ್ನೇ ಬಿಡಬೇಕು. ಮೈನ್ ರೋಡ್ ಒಂದು 40 ಫೀಟ್ ಇರುತ್ತೆ.
ಮೈನ್ ರೋಡ್ 40 ಫೀಟ್, ಒಳಗಡೆ ಸಬ್ ರೋಡ್ ಎಲ್ಲ
ಸಬ್ ರೋಡ್ ಎಲ್ಲ 30 ಫೀಟ್ ರೋಡ್ ಗಳು ಬರುತ್ತೆ.
ಓಕೆ ಸರ್, ಡಾಕ್ಯುಮೆಂಟೇಶನ್ ಯಾವ ತರ ಇದೆ ಸರ್ ಈ ಲೇಔಟ್ ಪ್ಲಾನ್ ಪ್ರಕಾರ?
ಮೇಡಮ್, ಇದು ಡಾಕ್ಯುಮೆಂಟೇಶನ್ ತುಂಬಾ ಚೆನ್ನಾಗಿದೆ. ಒಂದೇ ಹ್ಯಾಂಡ್ ಚೇಂಜ್ ಆಗಿರೋದು. ಇದು ನಮ್ಮ ಹೆಸರಿಗೆ ರಿಜಿಸ್ಟರ್ ಮಾಡ್ಕೊಂಡಿದೀವಿ, ನಮ್ದೇ ಓನ್ ಲ್ಯಾಂಡ್ ರಿಜಿಸ್ಟರ್ ಮಾಡ್ಕೊಂಡು ಲೇಔಟ್ ಮಾಡ್ತಾ ಇರೋದು. ಒಂದು 50 ಇಯರ್ಸ್ ಡಾಕ್ಯುಮೆಂಟ್ ನಿಮಗೆ ಜೆನ್ಯೂನ್ ಸಿಗುತ್ತೆ ಮೇಡಮ್. ಅಪ್ರೂವ್ಡ್ ಆಗಿರೋದ್ರಿಂದ ಡಾಕ್ಯುಮೆಂಟ್ ಬಗ್ಗೆ ಏನು ಒತ್ತು ಕೊಟ್ಟು ನಾನು ಹೇಳ್ಬೇಕಾಗಿಲ್ಲ. 99.9% ಅಪ್ರೂವ್ಡ್ ಅಲ್ಲಿ ನಿಮಗೆ ಜೆನ್ಯೂನ್ ಡಾಕ್ಯುಮೆಂಟ್ಸ್ ಇರುತ್ತೆ. ಜನರಲ್ ಆಗಿ ಇರೋ ಅಂತ ಮೂಲ ಆಗಿರ್ಬೋದು, ಆಮೇಲೆ ಚೇಂಜಸ್ ಎಷ್ಟು ಕೈ ಚೇಂಜ್ ಆಗಿದೆ ಅದನ್ನೆಲ್ಲ ನೋಡ್ಕೊಂಡ್ರೆ 1 or 2 ಕೈ ಚೇಂಜಸ್ ಆಗಿರುತ್ತೆ. ಒಂದು 50 ಇಯರ್ಸ್ ಡಾಕ್ಯುಮೆಂಟ್ ಕ್ಲಿಯರ್ ಆಗಿ ಸಿಗುತ್ತೆ.
ನೋಡಿದ್ರಲ್ವಾ ಫ್ರೆಂಡ್ಸ್, 50 ಇಯರ್ಸ್ ನಿಮ್ಗೆ ಡಾಕ್ಯುಮೆಂಟೇಶನ್ ಕೊಡ್ತಾರೆ. ಡಾಕ್ಯುಮೆಂಟ್ ನ ವೆರಿಫಿಕೇಶನ್ ಮಾಡಿಸಿ ನಿಮ್ಗೆ ಡಾಕ್ಯುಮೆಂಟ್ ಎಲ್ಲ ಓಕೆ ಆಯ್ತು ಅಂತ ಅಂದ್ರೆ ಒಂದು ಒಳ್ಳೆ ಬಜೆಟ್ ಅಲ್ಲಿ ಕೂಡ ಕೊಡ್ತೀನಿ ಅಂತ ಹೇಳಿದ್ದಾರೆ. ಆದಷ್ಟು ಬೇಗ ನೀವು ಫ್ಯಾಮಿಲಿ ಜೊತೆ ಬಂದು ಸೈಟ್ ನ ವಿಸಿಟ್ ಮಾಡಿ. ನೋಡಿದ್ರಲ್ವಾ ಸರ್, ಆಲ್ರೆಡಿ ಡೆವಲಪ್ಮೆಂಟ್ ನ ಹೇಳಿದ್ದಾರೆ. ಸೊ ನಿಮ್ಗೆ ನೆಲಮಂಗ್ಲ ಇಂದ ಟಿ ಬೇಗೂರ್ಗೆ ಅಟ್ಯಾಚ್ಡ್ ಆಗಿ ಈ ಲೇಔಟ್ ಮಾಡಿರೋದು. ಇನ್ನ ಈ ಲೇಔಟ್ ಅಕ್ಕಪಕ್ಕ ಮನೆಗಳು ತುಂಬಾನೇ ಚೆನ್ನಾಗಿ ಕನ್ಸ್ಟ್ರಕ್ಷನ್ ಆಗಿದೆ. ಕಂಪ್ನೀಸ್ ಆಗಿರ್ಬೋದು, ಹಾಸ್ಪಿಟಲ್ಸ್, ಸ್ಕೂಲ್ಸ್, ಕಾಲೇಜಸ್ ತುಂಬಾನೇ ಹತ್ತಿರದಲ್ಲಿ ಸಿಗುತ್ತೆ. ಮತ್ತೆ ನೀವೇನಾದ್ರೂ ಇಲ್ಲಿ ಇನ್ವೆಸ್ಟ್ಮೆಂಟ್ ಪರ್ಪಸ್ಗಾದ್ರೂ ಪರ್ಚೇಸ್ ಮಾಡ್ಬೋದು, ಅಥವಾ ಮನೆ ಕಟ್ಸ್ಕೊಂಡಿರ್ತೀನಿ ಅಂದ್ರೆ ಆರಾಮಾಗೇ ಇರ್ಬೋದು. ಯಾಕಂದ್ರೆ ಅಕ್ಕಪಕ್ಕ ಮನೆಗಳು ತುಂಬಾನೇ ಚೆನ್ನಾಗಿ ಕನ್ಸ್ಟ್ರಕ್ಷನ್ ಆಗಿದೆ. ಸೊ ಆದಷ್ಟು ಬೇಗ ಬಂದು ಫ್ಯಾಮಿಲಿ ಜೊತೆ ಸೈಟ್ ನ ವಿಸಿಟ್ ಮಾಡಿ. ನಿಮ್ಗೆ ಓಕೆ ಆಯ್ತು ಅಂತ ಅಂದ್ರೆ ಒಂದು ಒಳ್ಳೆ ಬೆಸ್ಟ್ ಪ್ರೈಸ್ ಅಲ್ಲಿ ಸೈಟ್ ನ ನಿಮ್ದಾಗಿಸ್ಕೊಳ್ಳಿ. ಸರಿನಾ, ಈ ಲೇಔಟ್ಗೆ ಏನಂತ ಹೆಸರಿಟ್ಟಿದ್ದೀರಾ ಸರ್?
ಮೇಡಮ್, ಈ ಲೇಔಟ್ಗೆ ಹೊಯ್ಸಳ ಸ್ಕಂದ ಅಂತ ನೇಮ್ ಇಟ್ಟಿದೀವಿ. 22 ಸೈಟ್ಸ್ ಬರುತ್ತೆ. ಆಮೇಲೆ ಆಲ್ ನಿಮಗೆ BMRDA ಆಮೇಲೆ NPA approved limits ಅಲ್ಲಿ ಯಾವ ತರ ಡೆವಲಪ್ಮೆಂಟ್ಸ್ ಬರುತ್ತೆ ಆ ತರ 100% ಕ್ಲಿಯರ್ ಮಾಡ್ಕೊಡ್ತೀನಿ.
ಓಕೆ, ಇನ್ನ ಲಾಸ್ಟ್ ಪ್ರೈಸ್ ಏನು ಸರ್? ಪ್ರೈಸ್ ಏನ್ ಕೋಟ್ ಮಾಡಿದ್ದೀರಾ?
ಮೇಡಮ್, ಈ ಲೇಔಟ್ಗೆ ನಾನು ಪ್ರೈಸ್ ನ 2799 ನ ಫಿಕ್ಸ್ ಮಾಡಬೇಕು ಅಂತ ಅನ್ಕೊಂಡಿದೀನಿ. ಇವಾಗ ನಿಮಗೆ ಪ್ರೆಸೆಂಟ್ ನಡೀತಾ ಇದೆ ಸರೌಂಡಿಂಗ್ಸ್ ಎಲ್ಲ 4K 3.5K ಎಲ್ಲ ನಡೀತಾ ಇದೆ. ನಿಮಗೆ ಹೇಳ್ದಂಗೆ ನಾವು ಆಗ್ಲೇ ಬಜೆಟೆಡ್ ಅಲ್ಲಿ ಸೈಟ್ಸ್ ನ ಕೊಟ್ಕೊಂಡು ಬಂದಿರೋದು ಕಸ್ಟಮರ್ಸ್ಗೆ. ಆದ್ರಿಂದ ಪ್ರೀ ಲಾಂಚಿಂಗ್ ಆಫರ್ ಆಗಿರೋದ್ರಿಂದ 2799 ಪ್ರೈಸ್ ನ ಫಿಕ್ಸ್ ಮಾಡ್ತಾ ಇದ್ದೀನಿ.
ನಿಮಗೆ ಅದರಲ್ಲೂ ನೆಗೋಷಿಯೇಷನ್ಸ್ ಇದೆ. ಬಟ್ ಜೊತೆಗೆ ಒಂದು ಬೆಸ್ಟ್ ಆಫರ್ ಕೊಡ್ತಾ ಇದ್ದೀನಿ. ಏನು ಅಂದ್ರೆ, ಗೌರಿ ಗಣೇಶ ಹಬ್ಬ ಹತ್ರದಲ್ಲಿ ಇರೋದ್ರಿಂದ ನಿಮಗೆ ನಾರ್ಮಲ್ ಆಗಿ ಅಪ್ರೂವ್ಡ್ ಸೈಟ್ಗಳಲ್ಲಿ ರಿಜಿಸ್ಟ್ರೇಷನ್ ಫ್ರೀ ಅಂತ ಯಾರು ಹೇಳಲ್ಲ. ನಾನು ರಿಜಿಸ್ಟ್ರೇಷನ್ ಫ್ರೀ ಆಫರ್ ಕೊಡ್ತಾ ಇದ್ದೀನಿ ಮೇಡಮ್.
2799 per square feet plus registration
part booking ಮಾಡ್ಕೊಂಡವ್ರಿಗೆ registration cost full free.
Okay sir, per square feet 2799 plus ಅದ್ರಲ್ಲೂ ಕೂಡ ಕಡಿಮೆ ಮಾಡಿ, ನೆಗೋಷಿಯಬಲ್ ಮಾಡಿ, ರಿಜಿಸ್ಟರ್ ಕಾಸ್ಟ್ ಕೂಡ ಫ್ರೀ ಮಾಡ್ಕೊಡ್ತೀರಾ ಸರ್?
ಇಲ್ಲ ಇಲ್ಲ ಮೇಡಮ್, ಆ ತರ ಆಗಲ್ಲ. ಒಂದು ಕಸ್ಟಮರ್ ಎರಡು ಆಪ್ಷನ್ಸ್ ತಗೋಬಹುದು. ಒಂದು ನೆಗೋಷಿಯೇಷನ್ ಕೇಳ್ಬೋದು, ಇಲ್ಲ ಅಂದ್ರೆ ಫ್ರೀ ರಿಜಿಸ್ಟ್ರೇಷನ್ ಹೋಗ್ಬೋದು. ಎರಡರೊಳಗೆ ಒಂದು ಆಪ್ಷನ್ಸ್ ನಾನು ಮಾಡ್ಕೊಡ್ತೀನಿ.
ಎರಡರಲ್ಲಿ ಒಂದು.
ಬೆಟರ್ ಪ್ರೈಸ್ ಅಲ್ಲಿ ಕೊಡ್ತಾ ಇರೋದ್ರಿಂದ ಎರಡರೊಳಗೆ ಒಂದು ಆಪ್ಷನ್ ನಾನು ಮಾಡ್ಕೊಡ್ತೀನಿ.
ಸರ್, ಇವಾಗ ಗೌರಿ ಗಣೇಶ ಹಬ್ಬ ಆಫರ್ ಅಂತ ಹೇಳಿದ್ರ, ಸೊ ಗೌರಿಗೆ ಒಂದ್ ಆಫರ್, ಗಣೇಶಂಗ್ ಒಂದ್ ಆಫರ್ ಕೊಟ್ಬಿಡಿ ಸರ್. ಗೌರಿಗೆ ರಿಜಿಸ್ಟ್ರೇಷನ್ ಕಾಸ್ಟ್ ಫ್ರೀ ಕೊಡಿ, ಗಣೇಶನ್ಗೆ ನೆಗೋಷಿಯೇಷನ್ ಮಾಡ್ಕೊಡಿ. ನಮ್ ವೀಕ್ಷಕರು ಕೂಡ ಖುಷಿಯಾಗಿ ಬಂದು ಇಲ್ಲಿ ಸೈಟ್ ನ ಪರ್ಚೇಸ್ ಮಾಡ್ತಾರೆ.
ಇಲ್ಲ ಮೇಡಮ್, ಆಕ್ಚುಲಿ ನಾನು ಬಜೆಟೆಡ್ ಅಲ್ಲಿ ಸೈಟ್ಸ್ ಕೊಡ್ತಾ ಇದ್ದೀನಿ. ಸರೌಂಡಿಂಗ್ ನಿಮಗೆ 3.5, 3, 4 ತನಕ ರೀಚ್ ಆಗ್ತಾ ಇದೆ ಪ್ರೈಸ್ ಗಳೆಲ್ಲ. ನಿಮಗೆ ನ್ಯಾಷನಲ್ ಹೈವೇ ಇದು ಬೆಂಗಳೂರು ಟು ಪುಣೆ ಹೈವೇ ಆಗಿರೋದ್ರಿಂದ ಫೋರ್ ಲೈನ್ ಫೋರ್ ಲೈನ್ ನಿಮಗೆ ಒಂದೊಂದ್ ಸೈಡ್ಗೆ ಫೋರ್ ಫೋರ್ ಲೈನ್ ಹೈವೇ ಮಾಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ಡೆವಲಪ್ ಆಗುತ್ತೆ, ಪ್ರೈಸ್ ಹೈಕ್ ಆಗ್ತಾ ಇದೆ. ಅದರಿಂದ ನಾನು ಇವಾಗ ಪ್ರೆಸೆಂಟ್ ಗೌರಿ ಗಣೇಶ ಹಬ್ಬದ ಎರಡು ಒಂದೇ ಸೇರಿಸಿ ಒಂದು ರಿಜಿಸ್ಟ್ರೇಷನ್ ಇಲ್ಲ ಅಂದ್ರೆ ನೆಗೋಸಿಯೇಷನ್, ಎರಡರೊಳಗೆ ಒಂದು ಮಾಡ್ಕೊಡ್ತೀನಿ.
ಸರ್, ಈಗ ನಮ್ ಕಸ್ಟಮರ್ ಬರ್ತಾರೆ, ಜಾಗ ನೋಡ್ತಾರೆ, ಜಾಗ ಇಷ್ಟ ಆಗುತ್ತೆ. ಸೊ ಎಲ್ರಿಗೂ ಕೂಡ ಫುಲ್ ಅಮೌಂಟ್ ನ ಪೇ ಮಾಡ್ಬಿಟ್ಟು ಸೈಟ್ ತಗೊಳ್ಳೋದಿಕ್ಕೆ ಕಷ್ಟ ಇರುತ್ತೆ ಸರ್. ಅಂತವ್ರಿಗೆ ಬ್ಯಾಂಕ್ ಲೋನ್ ಬೇಕಿರುತ್ತೆ. ಸೊ ಯಾವ ತರ ಬ್ಯಾಂಕ್ ಲೋನ್ ಸಿಗುತ್ತೆ ಮತ್ತೆ ಯಾವ ಯಾವ ಬ್ಯಾಂಕ್ ಅಲ್ಲಿ ಲೋನ್ ಅವೈಲಬಲ್ ಇದೆ ಸರ್?
ಮೇಡಮ್, ಇದು ಬಂದ್ಬಿಟ್ಟು ಎಲೆಕ್ಟ್ರಾನಿಕ್ ಏ ಖಾತಾ ಪ್ರಾಜೆಕ್ಟ್ ಆಗಿರೋದ್ರಿಂದ, ಅಪ್ರೂವ್ಡ್ ಪ್ರಾಜೆಕ್ಟ್ ಆಗಿರೋದ್ರಿಂದ ನಿಮಗೆ ಆಲ್ ನ್ಯಾಷನಲೈಸ್ಡ್ ಬ್ಯಾಂಕ್ ಅಂದ್ರೆ SBI, Canara, ಇನ್ನೂ ತುಂಬಾ ನ್ಯಾಷನಲೈಸ್ಡ್ ಬ್ಯಾಂಕ್ ಯಾವ್ಯಾವ್ದಿದೆ ಎಲ್ಲಾ ಬ್ಯಾಂಕ್ಗಳನ್ನು ಲೋನ್ ಮಾಡಿಸ್ಕೋಬಹುದು. ಎಲ್ಲಾ ಬ್ಯಾಂಕ್ಗಳನ್ನು ಲೋನ್ ಆಗುತ್ತೆ. ನಾವೀಗ ಪ್ರೆಸೆಂಟ್ ಯಾವುದೇ ಬ್ಯಾಂಕಿಗೂ ಟೈ ಅಪ್ ಆಗಿಲ್ಲ. ಮುಂದಕ್ಕೆ ನಿಮಗೆ ಯಾವ್ಯಾವ್ದು ಬ್ಯಾಂಕ್ ಅಲ್ಲಿ ಬೆಸ್ಟ್ ಇಂಟ್ರೆಸ್ಟ್ ರೇಟ್ ಇದೆ, ಜೊತೆಗೆ ಪ್ಲಾನ್ ಅಪ್ರೂವ್ಡ್ ಗಳೆಲ್ಲ ಆಗಿ ಬಂದ್ಮೇಲೆ ನೆಕ್ಸ್ಟ್ ಅದನ್ನ ಪ್ರೋಸೆಸ್ ಮಾಡ್ಕೋತೀವಿ. ಯಾವ್ಯಾವ್ದ್ರಲ್ಲಿ ಬೆಸ್ಟ್ ಇಂಟ್ರೆಸ್ಟ್ ರೇಟ್ ಇದೆ ನೋಡ್ಕೊಂಡು ಈಸಿಯಾಗಿ ಲೋನ್ ಯಾವ್ಯಾವ್ದು ಮೂವ್ ಆಗುತ್ತೆ, ಆತರ ಅಪ್ ಟು ನಿಮಗೆ 75 ಟು 80% ವರೆಗೂ ಲೋನ್ ಆಗುತ್ತೆ ಮೇಡಮ್. 75% ಲೋನ್ ನ ಈಸಿಯಾಗಿ ತಗೋಬಹುದು ನೀವು.
ಫ್ರೆಂಡ್ಸ್, ಪ್ರೈಸ್ ಬಗ್ಗೆ ಅಂತೂ ತಲೆನೇ ಕೆಡ್ಸ್ಕೊಂಬೇಡಿ. ಆದಷ್ಟು ಫಸ್ಟ್ ಬಂದು ನೀವು ಜಾಗ ನೋಡಿ, ನಿಮ್ಗೆ ಜಾಗ ಓಕೆ ಆಯ್ತಾ, ಡೈರೆಕ್ಟ್ ಆಗಿ ಆಫೀಸ್ ಹತ್ರ ಹೋಗಿ. ಆಫೀಸ್ ಇರೋದು ನಾಗರಬಾವಿ ಸೆಕೆಂಡ್ ಸ್ಟೇಜ್. ಅಲ್ಲಿ ಹೊಯ್ಸಳ ಡೆವಲಪರ್ಸ್ ಅಂಡ್ ಪ್ರಮೋಟರ್ಸ್ ಟೀಮ್ ಇರುತ್ತೆ. ಒಂದು ಒಳ್ಳೆ ಬೆಸ್ಟ್ ಪ್ರೈಸ್ಗೆ ನಿಮ್ಗೆ ಮಾಡ್ಕೊಡ್ತಾರೆ. ಇಲ್ಲ ದಿಲೀಪ್ ಸರ್ನೇ ನೀವು ಮೀಟ್ ಮಾಡ್ಬೇಕು ಅಂದ್ರೆ, ದಿಲೀಪ್ ಸರ್ ಏನಾದ್ರು ಆಫೀಸಲ್ಲಿ ಅವೈಲಬಲ್ ಇದ್ರೆ 100% ಅವರು ಕೂಡ ಮಾತಾಡ್ಕೊಡ್ತಾರೆ ಒಂದು ಒಳ್ಳೆ ಬೆಸ್ಟ್ ಪ್ರೈಸ್ಗೆ. ಕೊನೆಯದಾಗಿ ನಮ್ ವೀಕ್ಷಕರಿಗೆ ಏನಾದ್ರೂ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಮೇಡಮ್, ಅದೇ ಇದುವರೆಗೂ ಎಲ್ಲ ಪ್ರಾಜೆಕ್ಟ್ ಡೀಟೇಲ್ಸ್ ಕೊಟ್ಟಿದ್ದೀವಿ. ಜೊತೆಗೆ ಡಿಸ್ಪ್ಲೇ ಮೇಲೆ ಕಾಣ್ತಾ ಇರುವಂತ ನಂಬರ್ಗೆ ಕಾಲ್ ಮಾಡ್ಕೊಂಡು ಬಂದ್ಬಿಟ್ಟು ಸೈಟ್ನ ವಿಸಿಟ್ ಮಾಡಿ. ನಾನು ಹೇಳೋದೇನು ಅಂದ್ರೆ, ವೀಕ್ಷಕರಿಗೆ ಅಟ್ಯಾಚ್ ಟು ವಿಲೇಜು, ಡೆವಲಪ್ ಆಗ್ತಾ ಇರುವಂತ ಹೈವೇ ಪಕ್ಕದಲ್ಲಿ, ಜೊತೆಗೆ ನಿಮಗೆ ಇನ್ವೆಸ್ಟ್ಮೆಂಟ್ಗಾಗಿರ್ಬೋದು, ಕನ್ಸ್ಟ್ರಕ್ಷನ್ಗಾಗಿರ್ಬೋದು, ಬೆಸ್ಟ್ ಬಜೆಟೆಡ್ ಅಲ್ಲಿ ಕೊಡ್ತಾ ಇದೀವಿ.
ಈ ಅವಕಾಶನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ನೀವು ಬೆಳೀರಿ, ನಾವು ಬೆಳಿತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಷ್ಟೇ.
ಸರ್, ಲೇಔಟ್ ಬಗ್ಗೆ ತುಂಬಾನೇ ಚೆನ್ನಾಗಿ ನಮ್ ವೀಕ್ಷಕರಿಗೆ ಡೀಟೇಲ್ಸ್ ಕೊಟ್ಟಿದ್ದೀರಾ. Thank you so much sir.
Okay madam, thank you. ವೀಕ್ಷಕರೇ, ಇದುವರೆಗೂ ಎಲ್ಲ ತರದ ಡೀಟೇಲ್ಸ್ಗಳನ್ನ ಕೊಟ್ಟಿದ್ದೀನಿ. ಯಾವುದೇ ತರದ ಯೋಚನೆಗಳು ಮಾಡ್ದಲೆ ಅಪ್ರೂವ್ಡ್ ಲೇಔಟು ಬೆಸ್ಟ್ ಬಜೆಟೆಡ್ ಅಲ್ಲಿ ಕೊಡ್ತಾ ಇದ್ದೀನಿ. ಆದಷ್ಟು ಬೇಗ ಬಂದು ವಿಸಿಟ್ ಮಾಡಿ, ನಿಮ್ಗೆ ಇಷ್ಟ ಆಗಿರೋ ಫೇಸಿಂಗ್ಸ್ ಆಗಿರ್ಬೋದು, ಅವೈಲಬಲ್ ಇರೋ ಸೈಟ್ಗಳನ್ನ ಬುಕಿಂಗ್ ಮಾಡ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ನೋಡಿದ್ರಲ್ವಾ friends, Hoysala developers and promoters MD ಆದಂತಹ ದಿಲೀಪ್ ಸರ್ ಲೇಔಟ್ ಬಗ್ಗೆ ತುಂಬಾನೇ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ. ಇನ್ನ ಈ ಪ್ರಾಜೆಕ್ಟ್ ಬಂದು BMRDA approved, A ಖಾತಾ ಇರುವಂತದ್ದು. ನಿಮ್ಗೆ ನ್ಯಾಷನಲೈಸ್ ಬ್ಯಾಂಕ್ ಅಲ್ಲಿ ಅಪ್ ಟು 75% ವರೆಗೂ ಲೋನ್ ಕೂಡ ಅವೈಲಬಲ್ ಇದೆ. ಅಟ್ಯಾಚ್ಡ್ ತಾರ್ ರೋಡ್ ಇರುವಂತದ್ದು. ಇನ್ನ ಸರೌಂಡಿಂಗ್ ಡೆವಲಪ್ಮೆಂಟ್ ಅಂತೂ ತುಂಬಾನೇ ಚೆನ್ನಾಗಿದೆ. ಸ್ಕೂಲು, ಕಾಲೇಜು, ಹಾಸ್ಪಿಟಲ್, ಕಂಪ್ನೀಸ್ ಎಲ್ಲ ತುಂಬಾನೇ ನಿಯರ್ ಅಲ್ಲಿ ಸಿಗುತ್ತೆ. ಮತ್ತೆ ಈ ವಿಲೇಜ್ ಅಕ್ಕಪಕ್ಕ ಮನೆಗಳು ಆಲ್ರೆಡಿ ಕನ್ಸ್ಟ್ರಕ್ಷನ್ ಆಗಿದೆ. ಸೊ ನೀವೇನಾದ್ರೂ ಇನ್ವೆಸ್ಟ್ಮೆಂಟ್ ಪರ್ಪಸ್ ಅಂದ್ರೆ ಇನ್ವೆಸ್ಟ್ಮೆಂಟ್ ಕೂಡ ಮಾಡ್ಬೋದು. ಮನೆ ಕನ್ಸ್ಟ್ರಕ್ಷನ್ ಮಾಡ್ಕೊಂಡು ಇರ್ತೀರಾ ಅಂದ್ರೆ ಇಮ್ಮಿಡಿಯೇಟ್ ನೀವು ಮನೆ ಕನ್ಸ್ಟ್ರಕ್ಷನ್ ಮಾಡ್ಕೊಂಡು ವರ್ಕ್ ಕಂಪ್ಲೀಟ್ ಆದ್ಮೇಲೆ ಇರ್ಬೋದು. ಇನ್ನ ಇಲ್ಲಿಂದ ನೆಲಮಂಗ್ಲ ತುಂಬಾನೇ ಹತ್ರದಲ್ಲಿರುತ್ತೆ. ದಾಬಸ್ಪೇಟೆ ಇಂಡಸ್ಟ್ರಿಯಲ್ ಏರಿಯಾ ಅದು ಕೂಡ ಹತ್ರದಲ್ಲೇ ಸಿಗುವಂತದ್ದು. ಇನ್ನ ನಿಮ್ಗೆ ಈ ಜಾಗ ಓಕೆ ಆಯ್ತು ಅಂತ ಅಂದ್ರೆ ಡೈರೆಕ್ಟ್ ಆಫೀಸ್ ಇರೋದು ನಾಗರಬಾವಿ ಸೆಕೆಂಡ್ ಸ್ಟೇಜು. ಆಫೀಸ್ ಹತ್ರ ಹೋಗಿ, ಅಲ್ಲಿ ಟೀಮ್ ಇರುತ್ತೆ, ಅವ್ರನ್ನ ಮೀಟ್ ಮಾಡಿ ಒಂದು ಒಳ್ಳೆ ಬೆಸ್ಟ್ ಪ್ರೈಸ್ಗೆ ಮಾಡ್ಕೊಡ್ತಾರೆ. ಇಲ್ಲ ದಿಲೀಪ್ ಸರೇ ಬೇಕಂದ್ರೆ ದಿಲೀಪ್ ಸರ್ ಏನಾದ್ರು ಅವೈಲಬಲ್ ಇತ್ತು ಆಫೀಸಲ್ಲಿ ಅಂದ್ರೆ ಅವರು ಕೂಡ ಸಿಗ್ತಾರೆ. ಒಂದು ಒಳ್ಳೆ ಬೆಸ್ಟ್ ಪ್ರೈಸ್ಗೆ ಮಾಡ್ಕೊಡ್ತಾರೆ. ಪ್ಲಸ್ ರಿಜಿಸ್ಟ್ರೇಷನ್ ಕಾಸ್ಟ್ ಕೂಡ ಫ್ರೀ ಇರುತ್ತೆ. ಇಂಥ ಲೇಔಟ್ನ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ಆದಷ್ಟು ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿ, ಫ್ಯಾಮಿಲಿ ಜೊತೆ ಹೋಗಿ ಲೇಔಟ್ನ ವಿಸಿಟ್ ಮಾಡಿ. ಸೊ ಇನ್ನಿತರ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.